ಎಲ್ರಿಗೂ ನಮಸ್ಕಾರ. Primanu T V Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಇಂಗ್ಲೀಷ್ ವ್ಯಾಕರಣ ಮತ್ತು ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳನ್ನು ನಿಮಗೋಸ್ಕರ ತೊಗೊಂಡು ಬಂದಿದ್ದೀನಿ. ಖಂಡಿತವಾಗ್ಲೂ ಕೂಡ ನಿಮಗೆ ಮುಂದೆ ಡಿಸೆಂಬರ್ಲಿ ಬರ್ತಕ್ಕಂತಹ TET ಪರೀಕ್ಷೆಗೆ ಬಹಳನೇ ಹೆಲ್ಪ್ ಆಗುತ್ತೆ. ಹಾಗಾಗಿ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಆದಷ್ಟು ಬೇಗ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿ ಈ ರೀತಿ ಕಾಣಿಸ್ತಾ ಇದೆ ನಿಮ್ಮ ಸ್ಕ್ರೀನ್ ಮೇಲೆ. The approach which empa emphasizes the more use of target language and there is hardly scope to use mother tongue of the pupils as the structure of English language cannot be translated into mother tongue is known as dash ಅಂತ ಕೇಳಿದ್ದಾರೆ. ಆಯ್ಕೆಗಳೇನು ಕೊಟ್ಟಿದ್ದಾರೆ ಇಲ್ಲಿ? Communicative approach, bilingual method, structural approach ಮತ್ತು ಸೈ ಸ್ಪೈರಲ್ ಅಪ್ರೋಚ್ ಅಂತ ಕೊಟ್ಟಿದ್ದಾರೆ. ಸೊ ಸರಿಯಾಗಿರುವಂತಹ ಆನ್ಸರ್ನ ಹೇಳಿ ನಾನು ಈ ಪ್ರಶ್ನೆಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಇದಕ್ಕೆ ಆಪ್ಷನ್ ಸಿ ಬಂದುಬಿಟ್ಟು ಸ್ಟ್ರಕ್ಚರಲ್ ಅಪ್ರೋಚ್ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಸೊ ಈ ಪ್ರಶ್ನೆಯಲ್ಲಿ ಏನು ಹೇಳಿದ್ದಾರೆ ಅಂದರೆ, ಟಾರ್ಗೆಟ್ ಲ್ಯಾಂಗ್ವೇಜ್ ಅಂದರೆ ಇಂಗ್ಲೀಷ್ ಭಾಷೆಯನ್ನು ಹೆಚ್ಚು ಹೆಚ್ಚು ಬಳಸುವಂತಹ ಒಂದು ವಿಧಾನ ಮತ್ತು ವಿದ್ಯಾರ್ಥಿಗಳ ಒಂದು ತಾಯಿ ಭಾಷೆಗೆ ಅಂದರೆ ಏನು ಮದರ್ ಟಂಗ್ ಮಾತೃಭಾಷೆಗೆ ಅನುವಾದಿಸುವಂತಹ ಅವಕಾಶ ಬಹಳ ಕಡಿಮೆ ಇರತಕ್ಕಂತಹ ಒಂದು ವಿಧಾನ ಅಂದರೆ ಸ್ಟ್ರಕ್ಚರಲ್ ಅಪ್ರೋಚ್. ಯಾಕೆ ಅಂದರೆ ಇಂಗ್ಲೀಷ್ ಲ್ಯಾಂಗ್ವೇಜ್ ಸ್ಟ್ರಕ್ಚರನ್ನು ತಾಯಿ ಭಾಷೆಗೆ ಅಂದರೆ ಮಾತೃಭಾಷೆಗೆ ಸುಲಭವಾಗಿ ಅನುವಾದಿಸೋದಕ್ಕೆ ಆಗೋದಿಲ್ಲ. ಸೊ ಇದು ಸ್ಟ್ರಕ್ಚರಲ್ ಅಪ್ರೋಚ್ಗೆ ಸರಿಯಾಗಿ ಹೊಂದಾಣಿಕೆ ಆಗುತ್ತೆ. ಸೊ ಸ್ಟ್ರಕ್ಚರಲ್ ಅಪ್ರೋಚ್ನಲ್ಲಿ ಭಾಷೆಯ ರಚನೆಗಳಿಗೆ ಹೆಚ್ಚು ಒತ್ತನ್ನು ನೀಡ್ತಾ ಹೋಗ್ತೀವಿ. ಟಾರ್ಗೆಟ್ ಲ್ಯಾಂಗ್ವೇಜ್ನಲ್ಲೇ ಕಲಿಸೋದು ಮುಖ್ಯವಾಗಿರುತ್ತೆ. ಮದರ್ ಟಂಗ್ನ ಒಂದು ಬಳಕೆ ಬಹಳ ಕಡಿಮೆ ಇರುತ್ತೆ. ಸೊ ಹಾಗಾಗಿ ಈ ಪ್ರಶ್ನೆಗೆ ಸರಿಯಾದ ಒಂದು ಆನ್ಸರ್ ಅಂತ ಬಂದಾಗ ಸ್ಟ್ರಕ್ಚರಲ್ ಅಪ್ರೋಚ್ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ನೆಕ್ಸ್ಟು ಎರಡನೇ ಒಂದು ಪ್ರಶ್ನೆ, N C T E stands for dash ಅಂತ ಕೇಳಿದ್ದಾರೆ. So N C T C sorry N C T E ಅಂತಂದರೆ ಅದರ ಒಂದು ಫುಲ್ ಫಾರ್ಮ್ ಏನಂತ ಕೇಳಿರೋ ಅಂಥದ್ದು. ಸೊ ಆಪ್ಷನ್ಸ್ ನೋಡಿ ಇಲ್ಲಿ, ಆಪ್ಷನ್ ಒಂದು National Council for Teacher Education, option ಎರಡು National Curriculum for Teacher Education, option ಮೂರು National Committee for Teacher Education, option ನಾಲ್ಕು National Council for Teacher Education ಅಂತ ಇದೆ. ಸೊ ಕರೆಕ್ಟ್ ಆನ್ಸರ್ ಬಂದುಬಿಟ್ಟು option A National Council for Teacher Education ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟು ಮುಂದಿನ ಒಂದು ಪ್ರಶ್ನೆ, ರಿಸೆಪ್ಟಿವ್ ವೊಕ್ಯಾಬುಲರಿ is dash ಅಂತ ಕೇಳಿದ್ದಾರೆ. ಸೊ ರಿಸೆಪ್ಟಿವ್ ವೊಕ್ಯಾಬುಲರಿ ಅಂದರೆ ಏನು ಅಂತ. ಸೊ ಇಲ್ಲಿ ನೋಡಿ, ಇಲ್ಲಿ ಆಪ್ಷನ್ ಒಂದು a word we use while speaking or listening, option ಎರಡು recognising words while listening or reading, option ಮೂರು know knowing the meaning of the words, option ನಾಲ್ಕು ಆಂಬಿಗ್ಯೂಸ್ ವರ್ಡ್ಸ್ ಅಂತ ಇದೆ. ಸೊ ಸರಿಯಾಗಿರುವಂತಹ ಆನ್ಸರ್ ಏನಿರ್ಬೋದು ಹಾಗಾದರೆ ಈ ಪ್ರಶ್ನೆಗೆ? ಏನು ರಿಸೆಪ್ಟಿವ್ ವೊಕ್ಯಾಬುಲರಿ ಅಂತ ಹೇಳಿದ್ರೆ option B recognising words while listening and reading, ಅಂದರೆ ಕೇಳಬೇಕು, ಲಿಸನಿಂಗ್ ಅಂದರೆ ಕೇಳಬೇಕಾದ್ರೆ ಓದಬೇಕಾದ್ರೆ ಪದಗಳನ್ನು ಗುರುತಿಸಿಕೊಳ್ತಕ್ಕಂತಹ ಒಂದು ಸಾಮರ್ಥ್ಯ, ಆಯಿತಾ? ರಿಸೆಪ್ಟಿವ್ ವೊಕ್ಯಾಬುಲರಿ ಅಂದರೆ ವಿದ್ಯಾರ್ಥಿಗಳು ಕೇಳಬೇಕಾದ್ರೆ ಅಥವಾ ಓದಬೇಕಾದ್ರೆ ಪದಗಳನ್ನು ಗುರುತಿಸಿಕೊಳ್ತಕ್ಕಂತಹ ಒಂದು ಸಾಮರ್ಥ್ಯ. ವಿದ್ಯಾರ್ಥಿಗಳು ಆ ಒಂದು ಪದಗಳನ್ನು ಮಾತನಾಡೋದಕ್ಕೆ ಅಥವಾ ಬರೆಯೋದಕ್ಕೆ ಇಲ್ಲಿ ಅಗತ್ಯ ಇಲ್ಲ, ಅರ್ಥ ಮಾಡ್ಕೊಳ್ಳೋದು ಮಾತ್ರ ಸಾಕಾಗುತ್ತೆ. ಸೊ ಈ ಒಂದು ಏನು ರೆಸೆಪ್ಟಿವ್ ವೊಕ್ಯಾಬುಲರಿ ಅಂತ ಹೇಳಿದ್ರೆ, ಸೊ ಹಾಗಾಗಿ recognising words while listening or reading ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟು ಮುಂದಿನ ಒಂದು ಪ್ರಶ್ನೆ, the statement that describe the knowledge, skills and attitude which student should acquire by the end of particular class or course is known as dash ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಆಪ್ಷನ್ಸ್ ನೋಡಿ, ಇಲ್ಲಿ learning outcomes, option B item bank, option C learners outcomes, option D learning objective ಅಂತ ಇದೆ. ಸೊ ಈ ಪ್ರಶ್ನೆಗೆ ಸರಿಯಾದ ಒಂದು ಆನ್ಸರ್ ಏನಪ್ಪ ಹೇಳಿದ್ರೆ ಆಪ್ಷನ್ ಎ ಲರ್ನಿಂಗ್ ಔಟ್ಕಮ್ಸ್ ಅನ್ನೋದು ಆನ್ಸರ್ ಆಗುತ್ತೆ. ಸೊ ಇಲ್ಲಿ ಲರ್ನಿಂಗ್ ಔಟ್ಕಮ್ಸ್ ಅಂತ ಹೇಳಿದ್ರೆ ಏನು? ಲರ್ನಿಂಗ್ ಔಟ್ಕಮ್ಸ್ ಅಂದರೆ ಯಾವುದೇ ಒಂದು ವಿಷಯದ ಅಥವಾ ತರಗತಿಯ ಅಂತ್ಯಕ್ಕೆ ವಿದ್ಯಾರ್ಥಿಗಳು ಹೊಂದಬೇಕಾದಂತಹ ಒಂದು ಜ್ಞಾನ, ಕೌಶಲ್ಯ ಮತ್ತು ಮನೋಭಾವಗಳನ್ನು ಲರ್ನಿಂಗ್ ಔಟ್ಕಮ್ಸ್ ಅಂತ ಹೇಳಿ ಕರಿತೀವಿ. ಸೊ ವಿದ್ಯಾರ್ಥಿಗಳು ಏನನ್ನ ಕಲಿಬೇಕು ಅನ್ನೋದನ್ನು ಸ್ಪಷ್ಟವಾಗಿ ಹೇಳ್ತಕ್ಕಂತಹ ಒಂದು ಹೇಳಿಕೆಗಳು ಲರ್ನಿಂಗ್ ಔಟ್ಕಮ್ಸ್. ಸೊ ಹಾಗಾಗಿ ಈ ಪ್ರಶ್ನೆಗೆ ಆಪ್ಷನ್ ಎ ಲರ್ನಿಂಗ್ ಔಟ್ಕಮ್ಸ್ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಮುಂದಿನ ಒಂದು ಪ್ರಶ್ನೆ, ಐದನೇ ಪ್ರಶ್ನೆ, assessment is made along with the teaching of lessons throughout the academic year which includes oral tests and co curriculum activities is known as dash ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಆಪ್ಷನ್ಸ್ ನೋಡಿ, ಇಲ್ಲಿ summative assessment, formative assessment, formal assessment and diagnostic assessment ಅಂತ. ಸೊ ಏನಿರ್ಬೋದು ಹಾಗಾದರೆ ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಆನ್ಸರ್ ಅಂತ ಹೇಳಿದ್ರೆ ಆಪ್ಷನ್ ಬಿ ಫಾರ್ಮೇಟಿವ್ ಅಸೆಸ್ಮೆಂಟ್ ಅನ್ನೋದು ಆನ್ಸರ್ ಆಗುತ್ತೆ. ಸೊ ವರ್ಷ ಪೂರ್ತಿ ಪಾಠ ಬೋಧನೆಯ ಜೊತೆಗೆ ನಡೀತಕ್ಕಂತಹ ಒಂದು ಮೌಲ್ಯಮಾಪನ, ಓರಲ್ ಟೆಸ್ಟ್, ಆಮೇಲೆ ಕೋ ಕರಿಕ್ಯುಲಮ್ ಆಕ್ಟಿವಿಟೀಸ್, ದಿನನಿತ್ಯದ ಒಂದು ಚಟುವಟಿಕೆಗಳು, ಇದೆಲ್ಲವನ್ನ ಒಟ್ಟಾಗಿ ನಾವು ಫಾರ್ಮೇಟಿವ್ ಅಸೆಸ್ಮೆಂಟ್ ಅಂತ ಹೇಳಿ ಕರಿತೀವಿ. ಇದು ಬೋಧನೆಯ ಜೊತೆಗೆ ನಡೀತಕ್ಕಂತಹ ಒಂದು ನಿರಂತರ ಮೌಲ್ಯಮಾಪನ. ಹಾಗಾಗಿ ಆಪ್ಷನ್ ಬಿ ಫಾರ್ಮೇಟಿವ್ ಅಸೆಸ್ಮೆಂಟ್ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, choose the correct verb from the sentence ಅಂತ ಕೇಳಿದ್ದಾರೆ. ಸೊ ಈ ಸೆಂಟೆನ್ಸ್ಗೆ ನಾವು ಕರೆಕ್ಟ್ ಆಗಿರ್ತಕ್ಕಂತಹ ಒಂದು ವರ್ಬನ್ನು ಏನು ಮಾಡಬೇಕು, ಆ್ಯಡ್ ಮಾಡಬೇಕಾಗುತ್ತೆ. ಯಾವ ಸೆಂಟೆನ್ಸ್ ಅದು? The window was open and a bird dash into the room. So the window was open, window ಅಂದರೆ ಕಿಟಕಿ ಓಪನ್ ಆಗಿತ್ತು. A bird dash into the room, ಪಕ್ಷಿ ಡ್ಯಾಶ್ ಇಂಟು the room ಅಂತ ಕೇಳಿದ್ದಾರೆ. ಸೊ ಇಂಟು the room ಅಂದರೆ ಒಳಗಡೆ. ಅಲ್ಲಿ ಏನು ಮಾಡಬೇಕು, ಆ ಡ್ಯಾಶ್ ಅಂತಕ್ಕಂತಹ ಒಂದು ಪ್ಲೇಸಲ್ಲಿ ನಾವು ಸರಿಯಾದ ಆನ್ಸರ್ನ ಫಿಲ್ ಮಾಡಬೇಕಾಗತ್ತೆ, ಆಯಿತಾ? ವರ್ಬನ್ನು ಇಲ್ಲಿ ಏನು ಕೊಟ್ಟಿದ್ದಾರೆ, ಫ್ಲೈ, ಫ್ಲೈಸ್, ಫ್ಲೀ, ಫ್ಲೋನ್ ಅಂತ ಇದೆ. ಸೊ ಸರಿಯಾಗಿರುವಂತಹ ಆನ್ಸರ್ ಏನಿರ್ಬೋದು ಹಾಗಾದರೆ ಇಲ್ಲಿ ಈ ಪ್ರಶ್ನೆಗೆ ಆಪ್ಷನ್ ಸಿ ಫ್ಲೀವ್ ಅನ್ನೋದು ಆನ್ಸರ್ ಆಗುತ್ತೆ. So the Window was open and a bird dash into the room. ಇಲ್ಲಿ ಪಾಸ್ಟ್ ಟೆನ್ಸಲ್ಲಿ ಇದೆ ಅಲ್ವಾ? ವಾಸ್ ಓಪನ್, ಓಪನ್ ಆಗಿತ್ತು, ಪಾಸ್ಟ್ ಟೆನ್ಸಲ್ಲಿ ಇದೆ. ಸೊ ಹಾಗಾಗಿ ವರ್ಬ್ ಕೂಡ ಏನಾಗಿರ್ಬೇಕಾಗುತ್ತೆ? ಭೂತಕಾಲದಲ್ಲೇ ಇರಬೇಕಾಗುತ್ತೆ. ಫ್ಲೈ ಅನ್ನೋದು ಇಲ್ಲಿ ಪ್ರೆಸೆಂಟ್ ಟೆನ್ಸಲ್ಲಿದೆ ಫಸ್ಟ್ ಆಪ್ಷನ್ನು. ಫ್ಲೈಸ್ ಅನ್ನೋದು ಇದು ರಾಂಗ್ ಫಾರ್ಮ್, ಈ ಥರ ಫಾರ್ಮೇ ಇಲ್ಲ. ಆ್ಯಂಡ್ ಫ್ಲೀವ್ ಅನ್ನೋದು ಪಾಸ್ಟ್ ಟೆನ್ಸಲ್ಲಿದೆ. ಆ್ಯಂಡ್ ಫ್ಲೋನ್ ಅನ್ನೋದು past participle. So option D ಸರಿಯಾದಂತಹ ಉತ್ತರ ಈ ಒಂದು ಪ್ರಶ್ನೆಗೆ. ಇಲ್ಲಿ ಪಾಸ್ಟ್ ಟೆನ್ಸಲ್ಲಿ ಇರುವಂಥದ್ದು ಫ್ಲೀವ್. ಸೊ ಆಪ್ಷನ್ ಸಿ ಸರಿಯಾದ ಆನ್ಸರ್ ಆಗುತ್ತೆ. ಓಕೆನಾ? ನೆಕ್ಸ್ಟ್ ಏಳನೇ ಒಂದು ಪ್ರಶ್ನೆ, Identify the suitable voice of the given sentence. So ಇಲ್ಲಿ ಆಕ್ಟಿವ್ ವಾಯ್ಸ್, ಪ್ಯಾಸಿವ್ ವಾಯ್ಸ್, ನಾನು ಅದೇ ಹೇಳ್ತಾ ಇದ್ದೆ, ಆಕ್ಟಿವ್ ವಾಯ್ಸ್ ಮತ್ತು ಪ್ಯಾಸಿವ್ ವಾಯ್ಸ್ ಆಗಿರ್ಬೋದು, ಡೈರೆಕ್ಟ್ ಇಂಡೈರೆಕ್ಟ್ ಸ್ಪೀಚ್ ಇದ್ರ ಬಗ್ಗೆ ಸ್ವಲ್ಪ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಬೇಕಂತ. ಸೊ ಇಲ್ಲಿ ಕೇಳಿದ್ದಾರೆ ಇನ್ನು ಆಕ್ಟಿವ್ ವಾಯ್ಸ್ ಪ್ಯಾಸಿವ್ ವಾಯ್ಸ್ ಬಗ್ಗೆ. Mona completed the sum, ಇದನ್ನು ನಾವೇನು ಮಾಡಬೇಕು? ಏನು ಪ್ಯಾಸಿವ್ ವಾಯ್ಸ್ಗೆ ಚೇಂಜ್ ಮಾಡಬೇಕಾಗತ್ತೆ, ಆಯಿತಾ? ಸೊ ಆಕ್ಟಿವ್ ವಾಯ್ಸ್ನಲ್ಲಿದೆ, ಅದನ್ನ ಪ್ಯಾಸಿವ್ ವಾಯ್ಸ್ಗೆ ಚೇಂಜ್ ಮಾಡಬೇಕು. ಸೊ ಇಲ್ಲಿ ಆಪ್ಷನ್ಸ್ ನೋಡಲಿ, the sum is completed by Mona, option B the sum was completed by Mona, the sum can be completed by Mona, option D the sum was being completed by Mona ಅಂತ. ಸೊ ಸರಿಯಾಗಿರುವಂತಹ ಆನ್ಸರ್ ಏನಿರ್ಬೋದು ಹಾಗಾದರೆ ಇದಕ್ಕೆ? ನೋಡೋಣ. ಇಲ್ಲಿ ಆಕ್ಟಿವ್ ವಾಯ್ಸ್ನಲ್ಲಿ ಸೆಂಟೆನ್ಸ್ ಏನಿದೆ, ಮೋನಾ ಕಂಪ್ಲೀಟೆಡ್ the some ಅಂತ ಇದೆ ಅಲ್ವಾ? ಮೋನಾ ಕಂಪ್ಲೀಟೆಡ್ the some ಅಂತ. ಇಲ್ಲಿ ವರ್ಬ್ ಕಂಪ್ಲೀಟೆಡ್ ಏನಿದೆ ಪಾಸ್ಟ್ ಟೆನ್ಸಲ್ಲಿ ಇದೆ, ಓಕೆನಾ? ಪಾಸ್ಟ್ ಟೆನ್ಸಲ್ಲಿ ಇದೆ. ಸಬ್ಜೆಕ್ಟ್ ಏನಿದೆ the sum. So subject the ಸಮ್ಮನ್ನು subject ಸ್ಥಾನಕ್ಕೆ ತರೋದೇ ಪ್ಯಾಸಿವ್ ವಾಯ್ಸ್ ಆಗಿರುತ್ತೆ. ಪ್ಯಾಸಿವ್ ವಾಯ್ಸ್ ರೂಪ ಇವಾಗ ಗೊತ್ತಾಯ್ತಲ್ವಾ? ಕಂಪ್ಲೀಟೆಡ್ ಅನ್ನೋದು ಪಾಸ್ಟ್ ಟೆನ್ಸಲ್ಲಿದೆ, ಆಬ್ಜೆಕ್ಟ್ ಬಂದ್ಬಿಟ್ಟು the some, the ಸಮ್ಮನ್ನು ಆಬ್ಜೆಕ್ಟ್ ಸ್ಥಾನಕ್ಕೆ ತರಬೇಕಾಗತ್ತೆ. ಸೊ ಹಾಗಾಗಿ the sum was completed by Mona. So option B ಇದಕ್ಕೆ ಸರಿಯಾದಂತಹ ಆನ್ಸರ್ ಆಗುತ್ತೆ. The sum was completed by Mona ಅನ್ನೋದು ಸರಿಯಾಗಿರುವಂತಹ ಒಂದು ಆನ್ಸರ್ ಆಗುತ್ತೆ. So option B correct answer. ಓಕೆನಾ? ನೆಕ್ಸ್ಟು ಮುಂದಿನ ಒಂದು ಪ್ರಶ್ನೆ, the second tongue of all the teacher in general and right hand of a language teacher is dash ಅಂತ ಕೇಳಿದ್ದಾರೆ. ಅಂದರೆ ಭಾಷಾ ಶಿಕ್ಷಕರಿಗೆ ಅತ್ಯಂತ ಮುಖ್ಯವಾದಂತಹ ಒಂದು ಉಪಕರಣ ಯಾವುದು ಅಂತ. ಸೊ ಇಲ್ಲಿ chalk board, option A a piece of chalk, option C red pen, option D time table ಅಂತ ಇದೆ. So the correct answer is option A chalk board ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಸೊ ಚಾಕ್ ಇದನ್ನು ಟೀಚರ್ ಸೆಕೆಂಡ್ ಲ್ಯಾಂಗ್ವೇಜ್ ಅಂತ ಹೇಳಿ ಕರೀತಾರೆ. ಯಾಕೆ ಅಂದರೆ ಶಿಕ್ಷಕರು ಹೆಚ್ಚಿನ ಒಂದು ವಿಷಯಗಳನ್ನು ಬೋರ್ಡ್ ಚಾಕ್ ಮತ್ತು ಚಾಕ್ನ ಬಳಸ್ಕೊಂಡು ಬೋರ್ಡ್ ಮೇಲೆ ಬರೆದು ಎಕ್ಸ್ಪ್ಲೇನ್ ಮಾಡ್ತಾರೆ. ಸೊ ವಿದ್ಯಾರ್ಥಿಗಳಿಗೆ ದೃಶ್ಯವಾಗಿ ತಿಳಿಸುವಲ್ಲಿ ಮುಖ್ಯ ಪಾತ್ರ ವಹಿಸುತ್ತೆ. ಭಾಷೆಯ ಒಂದು ಬೋಧನೆಯಲ್ಲಿ ಸ್ಪೆಲ್ಲಿಂಗ್ ಆಗಿರ್ಬೋದು, ಗ್ರಾಮರ್ ಆಗಿರ್ಬೋದು, ಸೆಂಟೆನ್ಸ್ ಪ್ಯಾಟರ್ನ್ಸ್ ಎಲ್ಲವನ್ನು ಕೂಡ ಬರೆಯೋದಕ್ಕೆ ಉಪಯೋಗ ಆಗುತ್ತೆ. ಹಾಗಾಗಿ chalk board is the right answer. Next ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ.
The change in the form of the word or words as grammatical aspects to obtain the uh, intended meaning is known as dash ಅಂತ ಕೇಳಿದ್ದಾರೆ, ಆಯಿತಾ? ಸೊ ಇಲ್ಲಿ ಆಪ್ಷನ್ಸ್ ನೋಡಿ, ಸಿಂಟ್ಯಾಕ್ಸ್, ಕಾನ್ಕರ್ಡ್, ಸೆಮೆಂಟಿಕ್ಸ್ ಹಾಗೆಯೇ ಇನ್ಫ್ಲೆಕ್ಷನ್ಸ್ ಅಂತ ಇದೆ. ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದರೆ ಪ್ರಶ್ನೆಗೆ? Option D inflections. So ಪದಗಳ ರೂಪದಲ್ಲಿ ವ್ಯಾಕರಣಾತ್ಮಕ ಕಾರಣಗಳಿಂದ ಬದಲಾವಣೆಗಳನ್ನು, ಕಾರಣಗಳಿಂದ ಆಗುವಂತಹ ಒಂದು ಬದಲಾವಣೆಗಳನ್ನು ಇನ್ಫ್ಲೆಕ್ಷನ್ಸ್ ಅಂತ ಹೇಳಿ ಕರೀತಾರೆ. ಉದಾಹರಣೆಗೆ ಇವಾಗ ಇಲ್ಲಿ ನಾನು ವಾಕ್ ಅಂತ ಹೇಳಿ ಒಂದು ವರ್ಡನ್ನು ಬರೆದೆ, ಓಕೆನಾ? Walk, W A L K. So walked, sentence change ಆಯ್ತಲ್ವಾ? Walk, walked, past tense. So boy ಅಂತ ಬರೀತೀನಿ. ಸೊ ಬಾಯ್ ಅನ್ನೋದು ಇವಾಗ ನಾನಲ್ಲಿ ಬಾಯ್ಸ್ ಅಂತ ಹಾಕ್ತೀನಿ. ಸೊ ಇಲ್ಲಿಗೆ ಎಸ್ ಆ್ಯಡ್ ಮಾಡ್ತೀನಿ. ಸೊ ಬಾಯ್ಸ್ ನಂಬರ್ ಚೇಂಜ್ ಆಯಿತು. ಒಂದು ಹುಡುಗ, ಬಾಯ್ಸ್ ಅಂತ ಅಂದಾಗ ಹಲವಾರು ಹುಡುಗರು, ಆಯಿತಾ? ಸೊ ಇಲ್ಲಿ ಬಿಗ್ ಅಂತ ಒಂದು ವರ್ಡನ್ನು ಬರಿತೀನಿ, ಓಕೆನಾ? ಬಿಗ್. ನೆಕ್ಸ್ಟು ನಾನು ಬಿಗ್ಗರ್ ಅಂತ ಹಾಕ್ತೀನಿ, ಬಿಗ್ಗೆಸ್ಟ್ ಅಂತ ಹಾಕ್ತೀನಿ. ಸೊ ಅಲ್ಲಿ ಏನಾಯಿತು? ಡಿಗ್ರಿ ಚೇಂಜ್ ಆಗ್ತಾ ಬಂತು. ಸೊ ಇದೆಲ್ಲ ಏನು ಪದದ ರೂಪ ಬದಲಾಗುವಂತಹ ಒಂದು ವ್ಯಾಕರಣ ಪ್ರಕ್ರಿಯೆಗಳು. ಸೊ ಹಾಗಾಗಿ ಪದಗಳ ಒಂದು ರೂಪದಲ್ಲಿ ವ್ಯಾಕರಣಾತ್ಮಕ ಕಾರಣಗಳಿಂದ ಆಗ್ತಕ್ಕಂತಹ ಬದಲಾವಣೆಗಳನ್ನು ಇನ್ಫ್ಲೆಕ್ಷನ್ಸ್ ಅಂತ ಹೇಳಿ ಕರೀತಾರೆ. ಸೊ ಇಲ್ಲಿ ಏನು ಆಪ್ಷನ್ ಡಿ ಸರಿಯಾಗಿರುವಂತಹ ಒಂದು ಆನ್ಸರ್ ಆಗುತ್ತೆ. ನೆಕ್ಸ್ಟು ಹತ್ತನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ. A teacher divides the classroom into small groups and asks them to discuss and present their views on conservation of water. The students are free to present their view in the form of written description, role play, verbal presentation, et cetera. The teacher facilitates as and when required. This approach is known as dash ಅಂತ ಕೇಳಿದ್ದಾರೆ, ಆಯ್ತಾ? ಸೊ ಇದಕ್ಕೆ natural approach, structural approach, educative approach, constructivist approach ಅಂತ ಇದೆ. ಸೊ ಸರಿಯಾಗಿರುವಂತಹ ಆನ್ಸರ್ ಏನಿರ್ಬೋದು ಹಾಗಾದ್ರೆ ಈ ಒಂದು ಪ್ರಶ್ನೆಗೆ? ಆಪ್ಷನ್ ಡಿ ಕನ್ಸ್ಟ್ರಕ್ಟಿವಿಸ್ಟ್ ಅಪ್ರೋಚ್ ಅನ್ನೋದು ಆನ್ಸರ್ ಆಗುತ್ತೆ. ಸೊ ಇಲ್ಲಿ ಪ್ರಶ್ನೆಯಲ್ಲಿ ಟೀಚರು ತರಗತಿಯನ್ನ ಚಿಕ್ಕ ಗುಂಪುಗಳಾಗಿ ಡಿವೈಡ್ ಮಾಡ್ತಾರೆ, ಹಾಗೇನೆ ಕನ್ಸರ್ವೇಷನ್ ಆಫ್ ವಾಟರ್ ಅಂತಕ್ಕಂತಹ ವಿಷಯದ ಮೇಲೆ ಚರ್ಚೆ ಮಾಡಿಸ್ತಾರೆ. ಹಾಗೆ ವಿದ್ಯಾರ್ಥಿಗಳು ಅವರ ಅಭಿಪ್ರಾಯಗಳನ್ನ ಬರಹ ಅಥವಾ ರೋಲ್ ಪ್ಲೇ ಅಥವಾ ಮಾತುಕತೆ ಮೊದಲಾದ ಯಾವುದೇ ಒಂದು ರೂಪದಲ್ಲಿ ಮಂಡಿಸೋದಕ್ಕೆ ಸ್ವತಂತ್ರವಾಗಿ ನೀವು ಮಂಡಿಸ್ಬೋದು ಅಂತ ಹೇಳ್ತಾರೆ. ಶಿಕ್ಷಕಿ ಅಗತ್ಯವಿರುವಾಗ ಮಾತ್ರ ಮಾರ್ಗದರ್ಶನ ಮಾಡ್ತಾರೆ. ಸೊ ಈ ವಿಧಾನದಲ್ಲಿ ವಿದ್ಯಾರ್ಥಿಗಳು ಸ್ವತಃ ಜ್ಞಾನವನ್ನು ನಿರ್ಮಿಸ್ಕೊಳ್ತಾರೆ, ಗುಂಪು ಚರ್ಚೆ, ಅನುಭವ, ಚಟುವಟಿಕೆ ಇದರ ಮುಖಾಂತರ ಕಲಿತಾ ಹೋಗ್ತಾರೆ. ಶಿಕ್ಷಕಿ ಕೇವಲ ಇಲ್ಲಿ ಏನಾಗಿರ್ತಾರೆ? ಫೆಸಿಲಿಟೇಟರ್ ಆಗಿರ್ತಾರೆ, ಡೈರೆಕ್ಟ್ ಇನ್ಸ್ಟ್ರಕ್ಟರ್ ಅಲ್ಲ. ಸೊ ಇವುಗಳೆಲ್ಲವೂ ಕೂಡ ಏನು ಕನ್ಸ್ಟ್ರಕ್ಟಿವಿಸ್ಟ್ ಅಪ್ರೋಚ್ನ ಒಂದು ಲಕ್ಷಣಗಳು. ಹಾಗಾಗಿ ಇಲ್ಲಿ ಕನ್ಸ್ಟ್ರಕ್ಟಿವಿಸ್ಟ್ ಅಪ್ರೋಚ್ ಅನ್ನೋದು ಸರಿಯಾಗಿರುವಂತಹ ಒಂದು ಆನ್ಸರ್ ಆಗುತ್ತೆ.
ಮುಂದಿನ ಒಂದು ಪ್ರಶ್ನೆ ನೋಡಿ. The study of articulation, transmission and reception of speech sound is called dash ಅಂತ ಕೇಳಿದ್ದಾರೆ. ಸೊ ಇಲ್ಲಿ ನೋಡಿ, ಇಲ್ಲಿ option A phonetics, option B linguistics, option C syntax syntax option D morphology ಅಂತ ಇದೆ. ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ ಈ ಪ್ರಶ್ನೆಗೆ? ಎಸ್, ಆಪ್ಷನ್ ಎ ಫೋನೋಟಿಕ್ಸ್ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಫೋನೋಟಿಕ್ಸ್ ಫೋನೋಟಿಕ್ಸ್ ಅಂತಂದ್ರೆ ಏನು? ಮಾತಿನ ಧ್ವನಿಗಳನ್ನ ಹೇಗೆ ಉಚ್ಚರಿಸಲಾಗುತ್ತೆ, ಆರ್ಟಿಕ್ಯುಲೇಷನ್ ಹೇಗೆ ಉಚ್ಚರಿಸಲಾಗುತ್ತೆ ಅನ್ನೋದು, ಅವುಗಳನ್ನ ಹೇಗೆ ಅವು ಹೇಗೆ ಪ್ರಸಾರವಾಗುತ್ತವೆ ಅಂದ್ರೆ ಟ್ರಾನ್ಸ್ಮಿಷನ್ ಹೇಗೆ ಪ್ರಸಾರ ಆಗುತ್ತೆ, ಮತ್ತೆ ಹೇಗೆ ಕೇಳಿ ಗ್ರಹಿಸಿಕೊಳ್ಳಲಾಗತ್ತೆ ಅನ್ನುವಂತಹ ಒಂದು ಅಧ್ಯಯನವನ್ನ ನಾವು ಫೋನ್ ಫೋನೋಟಿಕ್ಸ್ ಅಂತ ಹೇಳಿ ಕರೀತಾರೆ. ಇದು ಧ್ವನಿಶಾಸ್ತ್ರದ ಒಂದು ಮುಖ್ಯ ಶಾಖೆ ಆಗಿರುತ್ತೆ. ಹಾಗಾಗಿ ಇಲ್ಲಿ ಈ ಪ್ರಶ್ನೆಗೆ ಏನು ಆಪ್ಷನ್ ಎ ಫೋನೋಟಿಕ್ಸ್ ಅನ್ನೋದು ಸರಿಯಾಗಿರುವಂತಹ ಒಂದು ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ. The teacher first presents an object, book. The teacher holds a book in his hand and shows it to the whole class and says, book, this is your book, my book is red, your book is blue. This is an example for dash ಅಂತ ಕೇಳಿದ್ದಾರೆ, ಆಯ್ತಾ? ಸೊ ಇಲ್ಲಿ ನೋಡಿ, ಇಲ್ಲಿ ಆಪ್ಷನ್ಸ್ ಈ ರೀತಿ ಕೊಟ್ಟಿದ್ದಾರೆ. The sentence method, the word method, the story method, the phrase method ಅಂತ. ಸೊ ಇಲ್ಲಿ ಸರಿಯಾದಂತಹ ಆನ್ಸರ್ ಏನಿರ್ಬೋದು ಹಾಗಾದ್ರೆ ಇಲ್ಲಿ option B word method is the right answer. ಹೇಗೆ ವರ್ಡ್ ಮೆಥಡ್? ಇಲ್ಲಿ ಶಿಕ್ಷಕರು ಮೊದಲು ಬುಕ್ ಅಂತಕ್ಕಂತಹ ಒಂದು ಪದವನ್ನ ಪರಿಚಯ ಮಾಡ್ತಾರೆ, ಹೌದಾ? ಬುಕ್ ಅನ್ನುವಂತಹ ಒಂದು ಪದ ಪರಿಚಯ ಮಾಡ್ತಾರೆ. ಅದನ್ನ ಕೈಯಲ್ಲಿ ಹಿಡಿದು ತೋರಿಸಿ ಆ ಪದವನ್ನ ಅವರು ಮತ್ತೆ ಉಚ್ಚಾರ ಅಂದ್ರೆ ಮರು ಹೇಳಿಕೆಯನ್ನ ಹೇಳೋದಕ್ಕೆ ಶುರು ಮಾಡ್ತಾರೆ. ಬುಕ್ ಅಂತ ಹೇಳ್ತಾರೆ, this is your book ಅಂತ ಹೇಳ್ತಾರೆ, ಹೌದಾ? ಇಲ್ಲಿ this is your book ಅಂತ ಹೇಳ್ತಾರೆ, and my book is red ಅಂತ ಹೇಳ್ತಾರೆ, and your book is blue ಅಂತ ಹೇಳ್ತಾರೆ. ಸೊ ಇದು ಒಂದು ಪದವನ್ನ ಆಧಾರವಾಗಿ ತಗೊಂಡು ಆಮೇಲೆ ವಾಕ್ಯಗಳನ್ನ ರಚಿಸಿ ಕಲಿಸ್ತಕ್ಕಂತಹ ಒಂದು ವಿಧಾನ ಆಗಿರುತ್ತೆ. ಸೊ ಹಾಗಾಗಿ ಇದನ್ನ ನಾವು ವರ್ಡ್ ಮೆಥಡ್ಗೆ ಸ್ಪಷ್ಟ ಉದಾಹರಣೆಯಾಗಿ ಕೊಡ್ಬೋದು. So the option B is the right answer, the word method. Next ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ ಹದಿಮೂರನೇ ಪ್ರಶ್ನೆ. Read the given sentence and identify the suitable reported speech ಅಂತ ಕೇಳಿದ್ದಾರೆ. ಅಂದರೆ ರಿಪೋರ್ಟೆಡ್ ಸ್ಪೀಚ್ ಅಂದರೆ ಆಗಲೇ ಹೇಳಿದಾಗ ನಾನು ಡೈರೆಕ್ಟ್ ಇಂಡೈರೆಕ್ಟ್ ಸ್ಪೀಚ್ಗೆ ರಿಪೋರ್ಟೆಡ್ ಸ್ಪೀಚ್ ಅಂತ ಹೇಳಿ ಕರೀತಾರೆ. ಸೊ ಇಲ್ಲಿ ನೋಡಿ, ಇಲ್ಲಿ ಏನು ಕೊಟ್ಟಿದ್ದಾರೆ? Can I help with your homework said my mother ಅಂತ ಇದೆ, ಆಯಿತಾ? ಸೊ ಇಲ್ಲಿ ಇದನ್ನು ನಾವು ಏನು ಮಾಡಬೇಕಾಗತ್ತೆ? ಡೈರೆಕ್ಟ್ ಸ್ಪೀಚಲ್ಲಿ ಇರೋದನ್ನ ರಿಪೋರ್ಟೆಡ್ ಸ್ಪೀಚ್ಗೆ ಬದಲಾಯಿಸಬೇಕಾಗತ್ತೆ. ಸೊ ಆಪ್ಷನ್ಸ್ ನೋಡಿ ಇಲ್ಲಿ, my mother asked me whether she would help me with my homework. Option B, my mother asked me whether she will help me with my homework. Option C, my mother asked me whether she might help me with my homework. And last one option D ನೋಡಿ, my mother asked me whether she could help me with my homework. So ಇದು ಆಪ್ಷನ್ಸ್. ಸೊ ಇಲ್ಲಿ ಇವಾಗ ನಾವು ಏನು ಮಾಡಬೇಕು? ಈ ಪ್ರಶ್ನೆ ಇದು ಇದಿದ ಏನು, can I help with your ಹೋಮ್ವರ್ಕ್ ಅನ್ನೋದೇನಿದೆ ಅದು ಇವಾಗ ಡೈರೆಕ್ಟ್ ಸ್ಪೀಚಿಗೆ ನಾವು ಬದಲಾಯಿಸಬೇಕಾದ್ರೆ ಇಲ್ಲಿ ನೋಡಿ, ಇಲ್ಲಿ ಕ್ಯಾನ್ ಅಂತ ಇದೆ ಅಲ್ಲ, ಫಸ್ಟ್ ಒನ್ can ಅನ್ನೋದನ್ನ ನಾವು ಪಾಸ್ಟ್ ಫಾರ್ಮ್ಗೆ ನಾವು ಕನ್ವರ್ಟ್ ಮಾಡಬೇಕಾಗತ್ತೆ. ಸೊ ಹಾಗಾಗಿ ಅಲ್ಲಿ ನಾವು ಏನು ಮಾಡಬೇಕಾಗತ್ತೆ, ಕುಡ್ ಅನ್ನೋದನ್ನ ಸೇರಿಸ್ಬೇಕಾಗತ್ತೆ. ಕ್ಯಾನ್ ಅನ್ನೋದು ಕುಡ್ ಆಗುತ್ತೆ. ಐ ಅನ್ನೋದು ಇಲ್ಲಿ ಶಿ ಆಗುತ್ತೆ. ಸೊ she ಅಂತ ಹೇಳಿದ್ರೆ ಸ್ಪೀಕರ್, ಯಾರು ಸ್ಪೀ ಹೇಳ್ತಾ ಇರೋದಲ್ಲಿ ಮದರ್ ಹೇಳ್ತಿರೋದಲ್ವಾ. Can I help help you with your homework said my mother. So can ಅನ್ನೋದು ಕುಡ್ ಆಗುತ್ತೆ, ಐ ಅನ್ನೋದು ಅಲ್ಲಿ ಶಿ ಆಗುತ್ತೆ. ಯಾರು ಹೇಳ್ತಿರೋದು? ಮದರ್ ಹೇಳ್ತಿರೋದ್ರಿಂದ ಐ ಅನ್ನೋದು ಇಲ್ಲಿ ಬಂದ್ಬಿಟ್ಟು ಶಿ ಆಗುತ್ತೆ. So question yes no question ಆಗಿರೋದ್ರಿಂದ ಅಲ್ಲಿ ನಾವು ಏನಂತ ಬಳಸಬೇಕು? ವೆದರ್ ಅಂತ ಬಳಸಬೇಕಾಗತ್ತೆ. W H E T H E R ಅನ್ನೋದನ್ನ ಬಳಸಬೇಕಾಗತ್ತೆ. ಸೊ ವರ್ಡ್ ಆರ್ಡರ್ ಸ್ಟೇಟ್ಮೆಂಟ್ನ ರೀತಿನಲ್ಲಿ ನಾವು ಬರಿಬೇಕಾಗ ಬರಬೇಕು, ವರ್ಡ್ ಆರ್ಡರ್ ಸ್ಟೇಟ್ಮೆಂಟ್ ರೀತಿಯಲ್ಲಿ ಬರಬೇಕಾಗತ್ತೆ. ಸೊ ಹೀಗಾಗಿ my mother asked me whether she could help me with my homework. So option D is the right answer. My mother asked me whether she could, can ಇತ್ತು ಅದು ಕುಡ್ ಆಗುತ್ತೆ, ಆಯಿತಾ. ಐ ಅನ್ನೋದು ಅಲ್ಲಿ ಶಿ ಆಗುತ್ತೆ, ಓಕೆನಾ. She could help me with my homework. So option D ಸರಿಯಾಗಿರುವಂತಹ answer ಆಗುತ್ತೆ ಈ ಪ್ರಶ್ನೆಗೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಇಂಗ್ಲೀಷ್ಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಕ್ವೆಶನ್ ಆ್ಯಂಡ್ ಆನ್ಸರ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.